ಹೌದು.
ಆ ಚಿತ್ತಪಟ್ಟಿ ದ್ಯಾಮವ್ವನ ಬಲ್ಯಕ್ಕೆ ಯಾರು ಸಿರಿತನ ಕೇಳಿಲ್ಲ, ಇಲ್ಲೇ ಯಾಕೆ ಬಂದು ಕೇಳ್ದ ಅಂದ ಕೂಡ್ಲೇನೆ ಅವನ ಸಿರಿತನ ಯಾರು ಕ್ವಾಣಗ್ನೂರು ಕರ್ಸಿದ್ ಕಳೆದಿದ್ದ.
ಹಾ. ಹೌದು. ಹೌದು ಹೌದು, ಕಳೆದಿದ್ದ.
ಅವನ ಬಲ್ಯಕ್ಕೆ ಹೋಗಿ ಕೇಳಿದಾಗ ಸಿಕ್ಕದ ಅಂತೇಳಿ ನನಗೆ ಎಷ್ಟು ಗೊತ್ತದ ಅಂತೇಳಿ ಹೇಳಿ ನಾನು.
ಹಾ. ಹೌದು, ನಾವ್ ಹೇಳೇವಿ.
ಇದಕ್ ಬಿಟ್ರ ಅನುಸರಿ ಇಲ್ಲ.
ಹೌದು.
ಇದಕ್ ಬಿಟ್ರ
ಅನ್ಸರ್ ಇಲ್ಲ.
ಕಲ್ಯಾಣ ಪಟ್ಟಣದೊಳಗ ಎಲ್ಲಿ ಕಲಬುರಗಿ ಒಳಗ ಸುಗ್ಗಲ ದೇವಿ ಅಂತೇಳಿ ಒಬ್ಬ ಹೆಣ್ಣು ಮಗಳಿದ್ದಳು.
ಹ್ಮ್. ಹೌದು. ಇದ್ದಳು.
ಬಹಳ ರೂಪ ಉಳ್ಳುವಂತವಳಾಗಿದ್ದಳು.
ಹ್ಮ್.
ಆ ಹೆಣ್ಣು ಮಗಳ ಮ್ಯಾಗ ಒಬ್ಬ ಕಾಮುಕ ಕಣ್ಣಿಟ್ಟ.
ಹೌದು, ಕಣ್ಣಿಟ್ಟ.
ಕಣ್ಣಿಟ್ಟ.
ಹ್ಮ್.
ದಿನಾಲು ಅಕ್ಕಿ ಹೋಗೋದು ಬರೋದು ನೋಡ್ತಿದ್ದ.
ಹೌದು ಹೌದು.
ಒಂದ್ ದಿವ್ಸ ಒಬ್ಬಕ್ಕಿನೇ ಹೋಗುವಂತ ಸಮಯದೊಳಗ ಅಡ್ಡಗಟ್ಟಿ ಬಂದು ಅಕ್ಕಿನ ಶರಗ ಹಿಡದ.
ಹ್ಮ್. ಹೌದಪ್ಪ ಹೌದು.
ಯಾರ್ದು? ಸುಗ್ಗಲ ದೇವಿದು.
ಹೌದು, ಹಿಡ್ದ.
ಸುಗ್ಗಲಾದೇವಿದು ಹಿಡದ.
ಹಾ. ಹೌದು.
ಅವಾಗ ಕಲಬುರಗಿ ಕಡೆಗೆ ಶರಣ ಬಸವೇಶ್ವರನ ಕಡೆಗೆ, ಯಪ್ಪ ನನ್ನ ಮಾನ ನನ್ನ ಶೀಲ ಕಾಪಾಡೋದು ನಿನ್ನ ಕೈಯಾಗದ ಅಂದ ಕೂಡಲೇನೆ ಆ ಕಾಮುಕನ ಗಂಡಸ್ತನೇ ಹೋಯ್ತು.
ಹಾ. ಹೌದು. ಹೌದಪ್ಪ ಹೌದು. ಹೌದು.
ಏನಾಯ್ತು?
ಗಂಡಸ್ತನೇ ಹೋಯ್ತು.
ಗಂಡಸ್ತನೇ ಹೋಯ್ತು.
ಹ್ಮ್.
ಅವಾಗ ತನ್ನ ಮನೆಗೆ ಬಂದ.
ಹೌದು.
ತನ್ನ ಮನೆಗೆ ಬಂದು ವಿಚಾರ ಮಾಡ್ತಾನ.
ಹಾ, ಏನತ್ತ?
ಆ ಹೆಣ್ಣು ಮಗಳು ಕಲಬುರಗಿ ಶರಣಬಸವೇಶ್ವರನ ಕಡೆಗೆ ಮುಖ ಮಾಡಿ, ಆ ನೀನೇ ನನ್ನ ಮಾನ ಪ್ರಾಣ ಎಲ್ಲ ಕೈಯವ ನೀನೇ ಅಂತೇಳಿ ಆ ಕಡೆ ಮುಖ ಮಾಡಿ ಹೇಳಿದಾಗ ನನ್ನ ಗಂಡಸ್ತನೇ ಹೋಗ್ಯದ.
ಹೌದು. ಹ್ಮ್. ಹೌದು ಹೌದು.
ನನ್ನ ಗಂಡಸ್ತನ ಅವ್ರ ಬಲಿಯಕ್ ಹೋದ್ರ ಬರ್ತಿರ್ಬೇಕು ಅಂತ ಹೇಳಿ ಆ ಕಲಬುರಗಿಗೆ ಬಂದು ಶರಣಬಸವೇಶ್ವರ ಪಾದಿಗೆ ಬಿದ್ದತ್ತಾನ.
ಹಾ ಹಾ. ಹೌದೌದು, ಏನತ್ತ?
ಯಪ್ಪ ನನ್ನ ಕೆಟ್ಟ ಕೆಲಸದಿಂದ, ನನ್ನ ಕೆಟ್ಟ ಕೆಲಸದಿಂದ, ನನ್ನ ಕೆಟ್ಟ ಕೆಲಸದಿಂದ ನನಗ ಗಂಡಸ್ತನೇ ಹೋಗ್ಯಾದ.
ಹಾ. ಹೋಗ್ಯಾದ.
ನನಗ ತಿರುಗಿ ನನ್ನ ಗಂಡಸ್ತನ ಕೊಡು ಭಗವಂತ ಅಂದ ಕೂಡಲೇ ಅವಾಗ ಕಲಬುರಗಿ ಶರಣಬಸವೇಶ್ವರ ಹೇಳ್ತಾನ.
ಯಾನ್ ಹೇಳ್ತಾನ?
ಏನ್ ಹೇಳ್ತಾನ ಅಂತ ಕೇಳಿದ್ರ, ನೀ ಎಲ್ಲಿ ಕಳ್ಕೊಂಡಿದ್ ನೋಡು, ಅಲ್ಲೇ ಹುಡುಕು ಸಿಗುತ್ತದ ಅಂತ ಹೇಳ್ದ.
ಹ್ಮ್. ಹೌದು. ಹೇಳ್ದ.
ಎಲ್ಲಿ ಭಗವಂತ ಬಿಚ್ಚಿ ಹೇಳಂದ ಕೂಡಲೇನೆ ಆ ಯಾವ ಹೆಣ್ಮಗಳು ಶರಣ ಹಿಡಿದು ಜೊಕ್ಕಿದ್ ನೋಡು, ಆಕಿನ ಕಾಲಿಗೆ ಹೋಗಿ ಬೀಳು, ನಿನ್ನ ಗಂಡಸ್ತನ ತಿರುಗಿ ಬರ್ತತ್ ಹೇಳ್ದ.
ಹಾ. ಹ್ಮ್.
ಯಾರು? ಕಲಬುರಗಿ ಶರಣಬಸವೇಶ್ವರ.
ಹೌದು.
ಯಾಕಾಗಲ್ಲ ಅಂತೇಳಿ ಆ ಸುಗ್ಲಾದೇವಿ ಕಾಲಿಗೆ ಬಂದು ಆ ಕಾಮಕ್ಕ ಕಾಲ ಬಿದ್ದ.
ಹ್ಮ್.
ಆ ಮೊದಲು ಇದ್ದಿರ್ತಕ್ಕಂಥ ಗಂಡಸ್ತನ ಅವನಿಗೆ ತಿರುಗಿ ಬತ್ತು.
ಹೌದಪ್ಪ ಹೌದು.
ಇದೇ ಯಾಕೆ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಎಲ್ಲಿ ಕಳ್ಕೊಂಡಾರ ನೋಡು ಅಲ್ಲೇ ಹುಡುಕ್ಯಾಡಿದ್ರೆ ಸಿಗುತ್ತದ ಅಂತೇಳಿ ಹಿಂಗ ಹೇಳ್ತೀವಿ ನಾವು.
ಯಾಕ? ಹೇಳ್ಯಾರ. ಹೌದು.
ಅದರ ಸಲುವಾಗಿ ಇಲ್ಲೇ ಕಳ್ದಾನ, ಅವ್ರ ಬಲಿಯಾಕ ಹೋಗಿ ಸಿರಿತನ ಕೇಳಿದ್ರ ಅವ ಹ್ಯಾಂಗ ಕೊಡ್ತಾನ ಅಂತ ಹೇಳಿ ನಮ್ಮದು ವಾದ ಐತಿ.
ಹಾ. ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಮತ್ತ ತಿರುಗಿ ಎರಡು ಪ್ರಶ್ನೆ ಕೇಳ್ಯಾರ ಅವ್ರು.
ಯಾನ್ರಿಪ್ಪ?
ಏನು ಕೇಳ್ಯಾರ ಅಂತ ಕೇಳಿದ್ರ, ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದಾಗ ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹ್ಞೂ. ಹೌದೌದು, ಬಿದ್ದಾಗ ಹೌದು ಮಾಡಿದಳು.
ಜೀವಕ ತುಂಬದ ಆಗ್ಲಿಲ್ಲ.
ಹಾ.
ಪರಮೇಶ್ವರ ಬಂದು ಕೇಳ್ತಾನ, ಪಾರ್ವತ ದೇವಿ ಮಕ್ಕಳು ಆಡುವಂತ ಗೊಂಬೆಗಳ ಮಾಡಿದೆಲ್ಲ ಯಾಕೆ ಮಾಡಿದ ಕೇಳ್ದ.
ಏನತ್ತ? ಕೇಳ್ದ.
ಅವಾಗ ಪರಮೇಶ್ವರಗ ಪಾರ್ವತ ದೇವಿ ಹೇಳ್ತಾಳ, ಪತಿನಾಥ, ಪತಿದೇವ, ಇವು ಎರಡೂ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ.
ಏನ್ರಿ? ಹಾ. ಹೌದು. ಹೌದಪ್ಪ ಹೌದು.
ಜೀವಕಳ ತುಂಬು ಶಕ್ತಿ ನನ್ನ ಬಲಿಯಕ್ಕಿಲ್ಲ, ಇವಕ್ಕೆ ಜೀವಕಳ ತುಂಬು ಒಂದು ಮತ ಬೆಳಿಲ್ಲ ಅಂತ ಹೇಳಿದ್ರು.
ಹ್ಞೂ. ಹೌದೌದು ಹೇಳಿದಳು.
ಅವಾಗ ಪರಮೇಶ್ವರ್ ಹೇಳ್ತಾನ, ಪಾರ್ವತ ದೇವಿ ಇನ್ನ ಒಂದು ಗೊಂಬೆ ಮಾಡು, ಮೂರು ಗೊಂಬೆಗೆ ಜೀವಕಳ ತುಂಬುತ್ತೀನಿ ಅಂತ ಹೇಳ್ದ.
ಏನತ್ತ? ಹೌದು.
ಇನ್ನ ಒಂದು ಗೊಂಬೆ ಮಾಡಿದ್ರು.
ಹಾ.
ಆ ಗೊಂಬೆಗೆ ಜೀವಕಳ ತುಂಬಿ ಎಲ್ಲಿ ಬಿಟ್ರು ಅಂತ ಕೇಳಿದ್ರೆ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಯಾರೀಪ್ಪ ಅವರು?
ಅವನೇ ತಿಪ್ರೇಶ್ವರ ಅರಸ.
ಹೌದು.
ಇನ್ನು ಒಂದು ಹೆಣ್ಣು ಗೊಂಬೆಗೆ ಒಂದು ಗಂಡು ಗೊಂಬೆಗೆ ಜೀವಕಳ ತುಂಬಿ ಜಾಗ್ರತ ಪೂರ್ವ ಸೀಮೆಯಾಗ ಬಿಟ್ರು.
ಅವ್ರಿಗೆ ಎಲ್ಲಿ ಬಿಟ್ರು?
ಅವರೇ ಮುದ್ದಾಯಿ ಮುದ್ದುಗೌಡ ಅಂತ ಹೇಳಿ.
ಹೌದು ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ. ಆದಿಗೊಂಡಗ 6 ಮಂದಿ ಮಕ್ಕಳು.
ಹೌದು.
ಇದ್ರೊಳಗ ಕಡಿ ಹುಟ್ಟ ಉಂಡಾಡು ಪದಮಗೊಂಡ.
ಉಂಡಾಡು. ಹೌದು.
ಉಂಡಾಡು ಪದಮಗೊಂಡ 2 ಮಂದಿ ಹೆಂಡ್ರು, 84 ಮಂದಿ ಮಕ್ಕಳು.
ಹೌದು.
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋದಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ, ದೇವರಾಯ.
ಹಾ.
ದೇವರಾಯನ ಹೊಟ್ಟಿಲೆ ದೂಪಕರಾಯ, ದೀಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬುರಾಯ.
ಹೌದು.
ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಪ್ರಾಯ, ಜಕರಾಯ, ಮಾಳಿಂಗರಾಯ, ರೆಬ್ಬರಾಯ, ಬೀರ್ಮುತ್ಯ, ಕಣ್ಣುಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ.
ತುಕಾಪುರ. ಬುಳ್ಳಪ್ಪ.
ಇಲ್ಲಿ ಪ್ರಶ್ನೆ ಏನು ಕೇಳ್ಯಾರ ಅಂತ ಕೇಳಿದ್ರ, ಏಳು ತಲೆ ಹಿಡಿದು ಹಿಂಗ ಸಂತತಿ ಬೆಳ್ಕೊತ ಬಂದಾದ.
ಯಾನ್ ಕೇಳಿರಪ್ಪ ಪ್ರಶ್ನೆ? ಹೌದು.
ಕರಿಗೌಡ ಕೆಂಚಗೌಡ ಅಂತೇಳಿ ಇವರಿಗೆ ಗೌಡ್ರ ಅಂತೇಳಿ ಯಾಕೆ ಕರೆದ್ರು
ಹೌದು, ಕೇಳ್ಯಾರ.
ಅನ್ನುವಂತ ಮಾತು ಕೇಳ್ಯಾರ.
ಕೇಳ್ಯಾರಲ್ರಿಪ್ಪ.
ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು.
ಯಾನ ಮಾತಾ?
ಗಣಿಗೋಲದ ಮಹಾರಾಜ ಒಂದು ಮಾಯಾದ ಹೌದು ಕಡ್ಸಿದ.
ಹಾ. ಹೌದು.
ಮಾಯಾದ ಹೌದು ಕಡ್ಸಿದ, ಅದಕ್ಕೊಂದು ತೂತು ಬಿಟ್ಟಿದ.
ಹೌದು.
ಆ ಮಾಯಾದ ಹೌದು ಯಾರು ತುಂಬುತ್ತೀರ್ ನೋಡು, ಅವರಿಗೆ ಅರ್ಧ ರಾಜಕೀಯ ಕೊಡ್ತೀನಿ, ನನ್ನ ಮಗಳಿಗೆ ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಹೇಳಿದ.
ಮಹಾರಾಜ.
ಯಾರು? ಗಣಗೋಲದ ಮಹಾರಾಜ.
ಹೌದು.
ಎಲ್ಲಾ ರಾಜ್ಯದ ಬಂದು, ಎಲ್ಲಾ ರಾಜರು ಬಂದು ಆ ಹೌದಿಗೆ ನೀರ್ ಹಾಕ್ತಿದ್ರು. ಆ ಹೌದಿನಾಗ ಇರ್ತಕ್ಕಂಥ ನೀರೆಲ್ಲ ಆ ಪಾಸ್ ಆಗಿ ಹೋಗ್ತಿದ್ದು ಆ ತೂತು ಮುಖಾಂತರ ಹೋಗ್ತಿದ್ದು.
ತೂತಿನಿಂದ. ಹೌದು. ಹೌದು.
ಅದೇ ಏರಿಯಾದಾಗ ಯಾರಪ್ಪ ಅಂತ ಕೇಳಿದ್ರೆ ಸೈರಿಕ ಬೊಂಬರಾಯಿ ಕಿಲಾರ್ ಮೈಸ್ತಿದ್ದ.
ಹೌದು.
ಕಿಲಾರ್ ಮೈಸ್ತಿದ್ದ.
ಹಾ ಹಾ.
ಆ ನೀರೇ ತುಂಬುತ್ತೇನೋ ಅಂತೇಳಿ ಕೇಳಿದಾಗ ನಾ ತುಂಬುತ್ತೀನಿ ಅಂತ ಹೇಳ್ದ.
ಹೌದು.
ಯಾರು? ಸೈರಿಕ ಬಂಬುರಾಯ.
ಹೊಂಬುರಾಯ.
ಆ ಸೈರಿಕ ಬಂಬುರಾಯ ತುಂಬಲ್ಕತ್ತ ಎಷ್ಟು ತುಂಬಿದ್ರು ಕೂಡ ನೀರ್ ಪಾಸ್ ಆಗಿ ಹೋಗಲ್ಕತ್ತು.
ಹಾ. ಹೌದು ಹೌದು.
ಭಗವಂತ ನಾ ತುಂಬುತ್ತೀನಿ ಅಂತೇಳಿ ಇಲ್ಲಿ ಬಂದೀನಿ, ನೀನೇ ಕಾಪಾಡು ಅಂದ ಕೂಡಲೇನೆ ಆ ಸೊನಾರ್ಸಿದ ಏನ್ ಮಾಡೋದು ಕೇಳಿದ್ರ ಆ ತೂತಿಗೆ ಕಪ್ಪಾಗಿ ಬಂದು ಕೂತ.
ಹೌದು.
ಏನು?
ಸೊನಾರ್ ಸಿದ್ಧ ತೂತಿ.
ಸೊನಾರಿ ಸಿದ್ಧ ಕಪ್ಪಾಗಿ ಆ ತೂತಿಗೆ ಬಂದು ಕೂತ.
ಹೌದು.
ಆ ಮ್ಯಾಲ ಸೈರಿಕ್ ಬಂಬರಾಯ ಹೌದು ತುಂಬದ. ಆ ಗಣಿಗೋಲದ ಮಹಾರಾಜ ಅರ್ಧ ರಾಜ್ಯ ಕೊಟ್ಟು ತನ್ನ ಮಗಳಿಗೆ ಕೊಟ್ಟು ಸೈರಿಕ್ ಬಂಬರಾಯನ ಸಂಗಟ ಲಗ್ನ ಮಾಡ್ದ.
ಲಗ್ನ.
ಅಲ್ಲಿದಿಂದ ಅವನಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳೇ ಕರಿಗೌಡ ಕೆಂಚಗೌಡ.
ಗೌಡಿಕೆ ಬತ್ತಿ ಊರಿಗೆ.
ಅಲ್ಲಿದಿಂದ ಗೌಡಿಕೆ ಬಂದಾದ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕನುಸಾರ ಹಿಂಗ್ ಕುಲ್ಲ ಐತಿ.
ಹಿಂಗ ಕುಲ್ಲ. ಹೌದು.
ಇದೇನ್ ನಾನು ಬಾಯಿ ತೋಡಿ ಹೇಳಕತ್ತಿಲ್ಲ, ಅಡಿಯಪ್ಪ ಮಾರಾಯರು ಬರ್ದಿರ್ತಕ್ಕಂಥ ಪುಸ್ತಕದೊಳಗೆ ಹಿಂಗೈತಿ.
ಲೇಖದೊಳಗ ಐತಿ.
ಸೈರಿಕ್ ಬಂಬುರಾಯ, ಆ ಸೈರಿಕ ಬಂಬುರಾಯ ಹೌದು ತುಂಬುವಂತ ಸಮಯದೊಳಗ ಸೊನಾರಿ ಸಿದ್ಧ ಬಂದು ಕಪ್ಪಾಗಿ ಆ ತೂತಿಗೆ ಕೂತಾನ.
ಹಾ ಹಾ. ಹೌದು ಹೌದು.
ಕಪ್ಪಾಗಿ ತೂತಿ ಕೂತಾಗ ಅವಾಗ ಹೌದು ತುಂಬ್ಯಾದ. ಅಲ್ಲಿದಿಂದ ಶ್ರೀಮಂತಿಗೆ ಬಂದದ, ಅಲ್ಲಿದಿಂದ ಗೌಡಿಕೆ ಬಂದದ. ಅದ ಸಲುವಾಗಿ ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ ಇವ್ರಿಗೂ ಗೌಡ್ರ ತಿಳಿ ಕರೆದಾರ.
ಹೌದು ಹೌದು.
ಅಲ್ಲಿದಿಂದ ಗೌಡಿಕೆ ಬಂದದ ಅಂತಕ್ಕಂಥದ್ದು ಮಾತ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಎಷ್ಟು ಗೊತ್ತೈತಿ?
ಹೇಳಿ. ಕುಲ್ಲ ಕುಲ್ಲ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ
ಯಥಾ ಪ್ರಕಾರ ಹೌದು.
ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳೆ ಕೊಡೋಕ್ಕಿಂತ ಮುಂಚಿತವಾಗಿ ಒಂದು ಖ್ಯಾಲಿ ಆಡಿ ಅವರು ಕೂಡ ಮಂಗಳಾರತಿ ಮಾಡ್ತಾರ.